ಸಿದ್ದರಾಮಯ್ಯ ಅವರ ತವರು ಜಿಲ್ಲೆ ಮೈಸೂರಲ್ಲಿ ಕಾಂಗ್ರೆಸ್ ಪಕ್ಷ ಸಾಧನಾ ಸಮಾವೇಶವನ್ನು ಮಾಡ್ತಾ ಇದೆ. ಸಿದ್ದರಾಮಯ್ಯ ಅವರ ಈ ಸಾಧನಾ ಸಮಾವೇಶ ಈಗ ಏನು ಸಿ ಎಂ ಕುರ್ಚಿಗಾಗಿ ಫೈಟ್ ನಡೀತಿರುವಂತಹ ಸಂದರ್ಭದಲ್ಲಿ ಬಹುದೊಡ್ಡ ವೇದಿಕೆ ಆಗುತ್ತೆ ಶಕ್ತಿ ಪ್ರದರ್ಶನಕ್ಕೆ, ಸಿದ್ದರಾಮಯ್ಯ ಅವರ ಶಕ್ತಿ ಪ್ರದರ್ಶನಕ್ಕೆ. ಅಷ್ಟೇ ಅಲ್ಲ, ಸಿದ್ದರಾಮೋತ್ಸವ ಏನಾಯಿತು ಎರಡ್ ಸಾವಿರದ ಇಪ್ಪತ್ತ್ಮೂರರ ರಾಜ್ಯ ವಿಧಾನಸಭಾ ಚುನಾವಣೆಗೂ ಮುಂಚೆ ಎರಡ್ ಸಾವಿರದ ಇಪ್ಪತ್ತೆರಡು ಆಗಸ್ಟ್ ಮೂರನೇ ತಾರೀಕು ಸಿದ್ದರಾಮಯ್ಯ ಅವರ ಹುಟ್ಟುಹಬ್ಬ, ಎಪ್ಪತ್ತೈದನೇ ಹುಟ್ಟುಹಬ್ಬದ ದಿನ ಸುಮಾರು ಹದಿನೆಂಟು ಲಕ್ಷ ಜನ ದಾವಣಗೆರೆಯಲ್ಲಿ ಕಾಣಿಸ್ಕೊಂಡು ಸಿದ್ದರಾಮಯ್ಯ ಅವರ ತಾಕತ್ತೇನು ಅನ್ನೋದನ್ನು ತೋರಿಸ್ಕೊಟ್ಟಿದ್ರು. ಇದೀಗ ಒಂದು ಹಂತಕ್ಕೆ ಸಿದ್ದರಾಮಯ್ಯ ಅವರ ನಾಯಕತ್ವ ಬದಲಾಗಲೇಬೇಕು ಅಂತ ಒಂದಷ್ಟು ಜನ ಪಟ್ಟು ಹಿಡಿದಿರುವಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅಂದ್ರೆ ಏನು, ಸಿದ್ದರಾಮಯ್ಯ ತಾಕತ್ತು ಎಂಥದ್ದು ಅಂತ ತೋರಿಸ್ಬೇಕು ಅನ್ನೋದಾದ್ರೆ ಈ ಮೈಸೂರಲ್ಲಿ ಇದೇ ಎಚ್ ಸಿ ಮಹದೇವಪ್ಪ ಅವರ ನೇತೃತ್ವದಲ್ಲಿ ನಡೆಯುತ್ತಿದೆ ಅನ್ನುವಂತಹ ಸಾಧನೆ ಸಮಾವೇಶಕ್ಕೆ ಕನಿಷ್ಠ ಅಂದರೂ ಐದರಿಂದ ಹತ್ತು ಲಕ್ಷ ಜನ ಬರಬೇಕಾಗತ್ತೆ. ಕೊನೆ ಪಕ್ಷ ಐದು ಲಕ್ಷ ಜನರನ್ನಾದರೂ ಸೇರಿಸ್ಬಿಟ್ರೆ ಸಿದ್ದರಾಮಯ್ಯ ಅವರ ಬಣದ ನಾಯಕರು ಮೈಸೂರಿನ ಸಾಧನಾ ಸಮಾವೇಶ ಸಿದ್ದರಾಮೋತ್ಸವ ಟೂ ಆಗುತ್ತೆ. ಈ ಮೂಲಕ ದೆಹಲಿಯ ಹೈಕಮಾಂಡ್ಗೆ ಸಿದ್ದರಾಮಯ್ಯ ಅವರು ಬೇಡ, ಸಿದ್ದರಾಮಯ್ಯ ಅವ್ರ ಬದಲಿಗೆ ನಾವು ಬಂದು ಕೂರ್ತೀವಿ ಅಂತ ಹೇಳ್ತಿರೋರ್ಗೆ ಬಹುದೊಡ್ಡ ಪಾಠ ಕಲಿಸಿ ಕೊಟ್ಟಂತಾಗತ್ತೆ. ಇಲ್ಲಿ ಎರಡು ಲೆಕ್ಕ ಬರುತ್ತೆ. ಒಂದು, ಸಿದ್ದರಾಮಯ್ಯ ಅವರು ಮಹತ್ವದ ನಿರ್ಧಾರ ಮಾಡಲಿಕ್ಕೆ, ಮಹತ್ವದ ಮೆಸೇಜ್ ಕೊಡ್ಲಿಕ್ಕೆ ಸಾಧನಾ ಸಮಾವೇಶ ಅಥವಾ ಮೈಸೂರಿನ ಸಿದ್ದರಾಮೋತ್ಸವ ಒಂದು ವೇದಿಕೆ ಆಗತ್ತೆ. ಒಂದು, ನಾನು ಎಷ್ಟು ಸ್ಟ್ರಾಂಗ್ ಇದ್ದೀನಿ ಅನ್ನೋದನ್ನ ತೋರಿಸೋದಕ್ಕೆ ಬಹುಮುಖ್ಯ ವೇದಿಕೆ ಆದ್ರೆ, ಮತ್ತೊಂದು, ಎಲ್ಲ ಒಂದು ಕಡೆ ಹೇಗಿದ್ರೂ ದೇವರಾಜ ಅರಸು ಅವರ ಅವಧಿ ಮುಗೀತಿದೆ. ಈ ನಂತರದಲ್ಲಿ ತಾವು ಇಳಿದು ಹೋಗುವಂತಹ ಜಾಗಕ್ಕೆ ಡಿ ಕೆ ಶಿವಕುಮಾರ್ ಅವರನ್ನು ಕೂರಿಸ್ಬೇಕು ಅಥವಾ ಯಾವುದಾದ್ರೂ ದಲಿತ ಸಮಾಜದ ಪ್ರಭಾವಿ ನಾಯಕರನ್ನ, ಭವಿಷ್ಯದ ಕರ್ನಾಟಕದ ಮಾಸ್ ಲೀಡರನ್ನ ತಂದು ಕೂರಿಸ್ಬೇಕು ಅನ್ನುವಂತಹ ಲೆಕ್ಕಾಚಾರಗಳು ನಡೆದಿರೋ ಸಾಧ್ಯತೆ ಇದೆ. ಒಂದು ವೇಳೆ ಹಾಗೆ ಆದರೆ ಮೈಸೂರಿನ ಸಮಾವೇಶ ಅವರ ತ್ಯಾಗದ ಮಾತುಗಳ ಒಂದು ವೇದಿಕೆ ಆಗಬಹುದು. ಇಷ್ಟು ದಿನ ನಾನಿದ್ದೆ, ನನಗೆ ಸಾಕಷ್ಟು ಅವಕಾಶ ಮಾಡಿಕೊಟ್ರಿ, ಇನ್ನು ಮೇಲೆ ಡಿ ಕೆ ಶಿವಕುಮಾರ್ ಅವ್ರಿಗೂ ಸತೀಶ್ ಜಾರಕಿಹೊಳಿ ಅವ್ರಿಗೂ ಒಂದು ಅವಕಾಶ ಮಾಡಿಕೊಡಿ, ಅವ್ರ ಜೊತೆ ನಾನೂ ಇರ್ತೀನಿ, ಸಾಮಾಜಿಕ ನ್ಯಾಯ ಹೀಗೆ ಮುಂದುವರಿಯುತ್ತೆ, ಅಹಿಂದ ರಾಜಕಾರಣ ಹೀಗೆ ಮುಂದುವರಿಯುತ್ತೆ ಅನ್ನುವಂತಹ ಸಂದೇಶ ಕೊಡುವಂತಹ ಪ್ರಯತ್ನಗಳು ನಡೆದ್ರೂ ನಡಿಬಹುದು. ಇದೇ ಕಾರಣಕ್ಕೋಸ್ಕರನೇ ಈ ಮೈಸೂರಿನಲ್ಲಿ ನಡೆಯಬಹುದಾದಂತಹ ಸಾಧನಾ ಸಮಾವೇಶ ಏನಿದೆ ಅದು ಸಿದ್ದರಾಮೋತ್ಸವ ಆಗಿ ಬದಲಾಗತ್ತೆ. No doubt.
ಅವರು ಎರಡು ಲಕ್ಷ ಮೂರು ಲಕ್ಷ ಅಂತಿದ್ದಾರೆ, ಐದು ಲಕ್ಷ ಜನರನ್ನ ಸೇರಿಸುವಂತಹ ತಾಕತ್ತು ಆ ಭಾಗದ ಸಿದ್ದರಾಮಯ್ಯ ಅವರ ಅಭಿಮಾನಿಗಳಿಗಿದೆ, ಸಿದ್ದರಾಮಯ್ಯ ಅವರ ಬಣದ ನಾಯಕರಿಗಿದೆ. ಅಷ್ಟು ಜನ ಸೇರಿದ್ರೆ ಕೇಂದ್ರದ ನಾಯಕರು ಬರುವಂತಹ ಸಾಧ್ಯತೆ ನಿಚ್ಚಳವಾಗಿದೆ, ರಾಜ್ಯದ ನಾಯಕರು ಬರಬಹುದು. ಅಲ್ಲಿ ಮತ್ತೆ ದಾವಣಗೆರೆಯಲ್ಲಿ ಆದ ಆದ ರೀತಿಯಲ್ಲೇ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಕೀ ಅಂದ ಕೂಡಲೇ ನಾಲ್ಕೈದು ನಿಮಿಷ ಏಳೆಂಟು ನಿಮಿಷ ಜೈ ಘೋಷ ಕೂಗುವಂತಹ ಮೆಸೇಜ್ ಕೂಡ ಕೊಡಬಹುದು. ಈ ಎಲ್ಲ ಲೆಕ್ಕಾಚಾರಗಳನ್ನು ನೋಡಿದ್ರೆ ಎರಡು ಸಿದ್ದರಾಮೋತ್ಸವ ಟು ಮೈಸೂರಲ್ಲಾಗಬಹುದಾದಂತಹ ಸಾಧನಾ ಸಮಾವೇಶ, ಒಂದು ತಮ್ಮ ಎದುರಾಳಿಗಳಿಗೆ ತಕ್ಕ ಪ್ರತ್ಯುತ್ತರ ಕೊಡಬಹುದು, ಎರಡನೇದು ಒಂದು ಖುಷಿಯ ವಿದಾಯ, ಸಂತೋಷದ ವಿದಾಯಕ್ಕೆ ಆ ಒಂದು ಕಾರ್ಯಕ್ರಮವನ್ನ ವೇದಿಕೆ ಮಾಡ್ಕೋಬಹುದು. ಆ ಮೂಲಕ ಜನರ ಎದುರಲ್ಲೇ ಮತ್ತೊಬ್ಬರಿಗೆ ಅಧಿಕಾರ ಹಸ್ತಾಂತರ ಮಾಡುವ ಮೂಲಕ ಸಿದ್ದರಾಮಯ್ಯ ಒಬ್ಬ ಲೆಜೆಂಡ್ ಅನ್ನುವಂತಹ ಸಂದೇಶ ಕೊಡುವಂತಹ ಪ್ರಯತ್ನಗಳು ಕೂಡ ಆಗಬಹುದು. ಹಾಗಿದ್ರೆ ಸಿದ್ದರಾಮೋತ್ಸವ ಟು ಅಥವಾ ಮೈಸೂರಿನ ಸಾಧನಾ ಸಮಾವೇಶ ದಂಗೆಯ ಮುನ್ಸೂಚನೆಯೋ ಅಥವಾ ತ್ಯಾಗದ ಮುನ್ಸೂಚನೆಯೋ? ಕಮೆಂಟ್ ಮಾಡಿ.